ಪ್ರತಿದಿನ ಹೊಸತನ್ನೇ ಸೃಷ್ಟಿಸುವ ಈ ಪ್ರಕೃತಿ ವಿಸ್ಮಯದ ಗಣಿ. ಇಲ್ಲಿ ಹೊಸ ಸೂರ್ಯ ಉದಯಿಸ್ತಾನೆ, ಹೊಸ ಹೂವು ಅರಳುತ್ತದೆ, ಹೊಸ ಬಳ್ಳಿಯಲ್ಲಿ ಹೊಸ ಚಿಗುರು ಮೂಡುತ್ತದೆ. ಹೊಸ ಹೊಸತಕ್ಕೆ ಕಾರಣವಾಗತಕ್ಕಂಥ ಈ ಪ್ರಕೃತಿಯನ್ನು ನೋಡುವುದು ಕಣ್ಣಿಗೆ ಹಬ್ಬ. ಆ ನೆಲೆಯಲ್ಲಿ ಇವತ್ತಿನ ನನ್ನ ಕವಿತೆ ಹೊಸ ಬೆಳಕು. ಹೊಸ ಬೆಳಕು ಎನ್ನುವ ಶೀರ್ಷಿಕೆಯಲ್ಲಿ ಇವತ್ತಿನ ಕವಿತೆಯನ್ನು ಓದಲಿಕ್ಕೆ ಇಷ್ಟಪಡ್ತೇನೆ. ಹೊಸ ಬೆಳಕಿಗೆ ಜಗದೊಳಿತಿಗೆ ಹೊಸತಾಗಿದೆ ಜೀವನ, ಹೊಂಗನಸಿನ ಪಿಸು ಮಾತಿಗೆ ಹೊಸ ವರುಷವೇ ಕಾರಣ. ಹೊಸ ಬಾನಿಗೆ ಹೊಸ ಭೂಮಿಗೆ ಹೊಸ ಬಣ್ಣದ ಓಕುಳಿ, ಹೊಸ ಹರೆಯದ ಹೊಸ ಜೋಡಿಗೆ ಚಳಿಗಾಲದ ಕಚಗುಳಿ. ಹೊಸ ಹೂವಿನ ಮಕರಂದಕ್ಕೆ ಹೊಸ ದುಂಬಿಯ ಕಾತರ, ಹೊಸ ತಾವರೆ ಕಣ್ತೆರೆಯಲು ಬಂದಾಯಿತು ನೇಸರ. ಹೊಸ ಹೂವಿದು ಹೊಸ ಹಣ್ಣಿದು ಹೊಸ ಮಣ್ಣಿನ ಕಣ್ಣಿದು, ಹೊಸ ಚಿಗುರಿನ ಹೊಸ ಬಳ್ಳಿಗೆ ಹೊಸ ತರುವಿನ ನಂಟಿದು. ಹೊಸ ಗಾಳಿಯು ಹೊಸ ಹೂವಿನ ಹೊಸ ಪರಿಮಳ ಕೆಳಸಿದೆ, ಹೊಸ ಬಾಳಿನ ಹೊಸ ಬಯಕೆಗೆ ಹೊಸ ಮುನ್ನುಡಿ ಬರೆದಿದೆ. ಹಳತೆಲ್ಲವೂ ಹೊಸತಾಗಲು ಹೊಸ ಕಾಲವೇ ಬಂದಿದೆ, ನೆಲ ಮುಗಿಲಿನ ನಂಟುಳಿಸಲು ಹೊಸ ಬೆಳಕನೆ ತಂದಿದೆ. ಹೊಸ ಬೆಳಕಿಗೆ ಜಗದೊಳಿತಿಗೆ ಹೊಸತಾಗಿದೆ ಜೀವನ, ಹೊಂಗನಸಿನ ಪಿಸುಮಾತಿಗೆ ಹೊಸ ವರುಷವೇ ಕಾರಣ. ಹೊಂಗನಸಿನ ಪಿಸುಮಾತಿಗೆ ಹೊಸ ವರುಷವೇ ಕಾರಣ.